ಏರೋ ಕಾರ್ಡ್ ಹೇಗೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲು ಒಂದು ಡ್ರಾಯಿಂಗ್ ಶೀಟನ್ನು ತೆಗೆದುಕೊಳ್ಬೇಕು. ಡ್ರಾಯಿಂಗ್ ಶೀಟನ್ನು ತೆಗೆದುಕೊಂಡ ನಂತರ ಸ್ಕೇಲ್ ತೆಗೆದುಕೊಂಡು ಲೈನ್ಗಳನ್ನು ಇಲ್ಲಿ ಹಾಕೊಂಡಿರುವಂಥ ಲೈನ್ ಸೈಜ್ ಏನಿದೆ ಅಂದರೆ ಒಂದು ಸೈಡು ಮೂರುವರೆ ಸೆಂಟಿಮೀಟರ್, ಇದು ಮೂರುವರೆ centimetre, three point five centimetre. ಪೂರ್ತಿ ಡ್ರಾಯಿಂಗ್ ಶೀಟನ್ನು ಹಾಕೊಂಡಿರ್ತಾರೆ ಮೂರುವರೆ ಸೆಂಟಿಮೀಟರ್. ಹಾಗೆಯೇ ಈ ರೀತಿ ಅಡ್ಡ ಬಂದು ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್ನ ಹಾಕೊಂಡಾಗ ನಮಗೆ ಈ ರೀತಿಯಾಗಿ ಐದು ಸೆಂಟಿಮೀಟರ್ ಇರೋದನ್ನು ಹಿಂಗೆ ಉದ್ದ ಇಟ್ಕೋಬೇಕು, ಮೂರುವರೆ ಸೆಂಟಿಮೀಟರ್ ಇರೋದನ್ನು ಅಡ್ಡ ಇಟ್ಕೊಂಡಾಗ ನಮಗೆ ಸಂಖ್ಯೆಗಳನ್ನು ಬರ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸಾವಿರ ಬರೆದಾದ ನಂತರ ಈ ಚಾರ್ಟನ್ನು ಮತ್ತೆ ಈ ರೀತಿಯಾಗಿ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡ್ಕೊಂಡ ನಂತರ ಇಲ್ಲಿ ಒಂದನ್ನು ಗ್ಯಾಪು ಬಿಡಬೇಕು. ನಮಗೆ ಏರೋ ಕಾರ್ಡನ್ನು ಇಟ್ಕೊಳ್ಳಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಬಾಕ್ಸಲ್ಲಿ ಈ ರೀತಿ ಬರ್ಕೊಂಡು ಹೋಗೋಣ. ಅಂದರೆ ಉಲ್ಟಾ ಅಂತೀವಲ್ಲ, ಸೊ ಆ ರೀತಿಯಾಗಿ ಬರ್ಕೊಂಡು ಹೋಗೋಣ. ಈಗ ಇದನ್ನು ಕಟ್ ಮಾಡಿದಾಗ ಇದು ಸಾವಿರಕ್ಕೆ ಒಂದಾಗುತ್ತೆ, ಆನಂತರ ಇದು ನೂರಕ್ಕೆ ಒಂದು ಒಂಬತ್ತು. ಸೊ ಇಲ್ಲಿ ನಮಗೆ ನೂರದೇ ಹೆಚ್ಚಿಗೆ ಬೇಕಾಗುತ್ತೆ, ಅದಕ್ಕೆ ನೂರದನ್ನು ಹೆಚ್ಚಿಗೆ ಮಾಡ್ಕೊಳ್ಳೋಣ. ಮತ್ತೆ ಈಗ ಇದನ್ನು ಇದು ಎರಡು ನೂರದು, ಹಾಗೆ ನಮಗೆ ನೂರದ್ದು ಹೆಚ್ಚಿಗೆ ಬೇಕಾಗಿರೋದ್ರಿಂದ ಮತ್ತೆ ನೂರು ಏರೋ ಕಾರ್ಡ್ಗಾಗಿ ಬರ್ಕೊಳ್ಳೋಣ. ಮತ್ತೆ ಉಲ್ಟಾ ಬರ್ಕೊಳ್ಳೋಣ ಇದನ್ನು. ಟರ್ನ್ ಮಾಡ್ಕೊಂಡ ನಂತರ ಈಗ ಹತ್ತರ ಸರ್ಕಲ್ ಈ ಕೈ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಹತ್ತು, ಇಪ್ಪತ್ತು, ತೊಂಬತ್ತು. ಸೊ ನೆಕ್ಸ್ಟ್ ಇದನ್ನು ಮತ್ತೆ ಒಂದು ಕಟಿಂಗ್ಗೋಸ್ಕರ ನಾವು ಇಲ್ಲಿ ಏರೋ ಮಾರ್ಕನ್ನು ಹಾಕೊಳ್ಳೋಣ. ಇಲ್ಲಿ ಒನ್ ಯೂನಿಟ್ ಸೆಟ್ ಬಂದ್ಬಿಡುತ್ತೆ, ಒನ್ ಬರುತ್ತೆ. ಇದರಿಂದ ನಮ್ಮ ಡ್ರಾಯಿಂಗ್ ಶೀಟಲ್ಲಿ ಒಂದು ಇಂಚುನು ಹಾಳಾಗದೇ ಇರೋ ಹಾಗೆ ನಾವು ಇಗಳನ್ನು ಬರಿತಾ ಇದ್ದೀನಿ.
ಸೊ ಹತ್ತು, ಇಪ್ಪತ್ತು ಮತ್ತೆ ಇಷ್ಟು ರೀತಿಯಾಗಿ ನಾವು ಏರೋ ಕಾರ್ಡನ್ನ ರೆಡಿ ಮಾಡಿದೀವಿ. ಇದನ್ನ ಕಟಿಂಗ್ ಯಾವ ರೀತಿಯಾಗಿ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಕಟಿಂಗ್ ಮಾಡುವಾಗ ಮೊದಲು ಸ್ಟ್ರೇಟ್ ಲೈನನ್ನು ಕಟ್ ಮಾಡ್ಕೊಳ್ಳೋಣ. ಸ್ಟ್ರೇಟ್ ಲೈನಲ್ಲಿ ಕಟ್ ಮಾಡ್ಕೋಬೇಕು. ಸೊ ಎಲ್ಲ ಕಟಿಂಗ್ ಆದ ನಂತರ ಈ ರೀತಿಯಾಗಿ ನಿಮಗೆ ಕಾಣ್ತಾ ಇರುತ್ತೆ ಇವು. ಈಗ ನಾವು ಇದನ್ನ ಏನು ಮಾಡಬೇಕಪ್ಪ ಅಂದರೆ ಒಂದೊಂದನ್ನು ತೆಗೆದುಕೊಂಡು ಈ ರೀತಿಯಾಗಿ ಅಡ್ಡ ಕಟಿಂಗಲ್ಲಿ ನಮಗೆ ಹಿಡ್ಕೊಳ್ಳೋ ರೀತಿಯಾಗಿ ಇದು ಒಂಬೈನೂರು ಈ ರೀತಿಯಾಗಿ ಹಿಡ್ಕೊಳ್ಳೋದು ಆಗಬೇಕು. ಹಾಂ, ಒಂದು ಏರೋ ಕಾರ್ಡ್ ಒಂಬತ್ತು ಸಾವಿರದ ಒಂದು ಏರೋ ಕಾರ್ಡ್ ಈ ರೀತಿಯಾಗಿ ನಮಗೆ ರೆಡಿ ಈ ರೀತಿ ಬರುತ್ತೆ. ಇಲ್ಲ, ಇದನ್ನು ಇದೇ ರೀತಿಯಾಗಿ ನೀವು ಯೂಸ್ ಮಾಡಿದರೆ ಇದು ಒಂದು ಸ್ವಲ್ಪ ದಿನದಲ್ಲಿ ವಿದ್ಯಾರ್ಥಿಗಳ ಕೈಯಲ್ಲಿ ಸಿಕ್ಕಿ ಏನಾಗುತ್ತೆ, ಇದು ಹಾಳಾಗೋಗ್ಬಿಡುತ್ತೆ. ಸೊ ಇದನ್ನ ದಪ್ಪದಾಗಿ ರಟ್ಟು ಅಂಟಿಸಿದ್ರೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ನೋಡಿ. ನೋಡ್ರಿ, ಒಂದು ಸ್ವಲ್ಪ ನೀವು ರಟ್ಟುಗಳಲ್ಲಿ ಅಂಟಾಕಿದ್ರೆ ಈ ರೀತಿಯಾಗಿ ನಮಗೆ ಇವು ಎಷ್ಟು ದಿನ ಮಕ್ಕಳ ಕೈಲಿ ಕೊಟ್ಟರು ಇವು ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಸೊ ಇವು ರಟ್ಟುಗಳ ಹಿಂದೆ ಇದ್ರೆ ಏನಾಗುತ್ತೆ ಅಂದರೆ ಇವು ಮಕ್ಕಳು ಏನು ಮಾಡ್ತಾರೆ, ಇವನ್ನ ಹರಿದು ಹಾಕ್ತಾರೆ.